ನಮಗೆ ಇವತ್ತು ನೆಚ್ಚಿನ ಕೊಳ್ಳೋಣ ಸರ್, ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಅವರು ಕೂಡ ನಟ, ನಿರ್ದೇಶಕರು ಹಾಗೆ ನಿರ್ಮಾಪಕರಾಗಿ ಆ ಒಂದು ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವತ್ತು ಈ ಒಂದು ಸಿನಿಮಾಗೆ ಸಪೋರ್ಟಿವ್ ಆಗಿರ್ಬೇಕು ಅಂತ ಅಲ್ಲಿಂದ ಇಲ್ಲಿವರೆಗೂ ಬಂದು ಸಪೋರ್ಟ್ ಮಾಡಕ್ಕೆ ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ sir, thank you so much ಬಂದಿದ್ದಕ್ಕೆ. ನೆಕ್ಸ್ಟ್ ನಮ್ಮ ಮುರಾರಿ ಸರ್ ಕೂಡ ಜಾಯಿನ್ ಆಗಿದ್ದಾರೆ. ಇವರು ಕೂಡ ಸಿನಿಮಾದ ನಿರ್ಮಾಪಕರಾಗಿ ಕೆಲಸ ಮಾಡ್ತಾ ತುಂಬಾ ಅದ್ಭುತವಾಗಿ ಸೀನ್ಸ್ ಗಳನ್ನ ತೆಗೆದಿರೋದು. ನಮ್ಮ ಸಿನಿಮಾದ DOP ಆಗಿ ಕೆಲಸ ಮಾಡಿದ್ದಾರೆ ಮಂಜುನಾಥ್ ಅವರು.
ಏನೋ ವಾಯ್ಸ್.
ಈಗಾಗಲೇ ನಮ್ಮ ಸಿನಿಮಾ ನಟ ಹಾಗೆ ನಿರ್ದೇಶಕರು ಮಾತಾಡಾಯ್ತು. ಈಗ ನಮ್ಮ ಪ್ರೊಡ್ಯೂಸರ್ ಸಾಹೇಬ್ರು ಮಾತಾಡ್ಬೇಕು. ಸರ್, ಸಿನಿಮಾದ ಬಗ್ಗೆ ಮಾತಾಡ್ಬೇಕು ಪ್ಲೀಸ್.
ಒಂದು ನಿಮಿಷ, ರಾಜಿ ಮ್ಯಾಮ್, ರವಿ ಸರ್, ಅನೂಪ್ ಅವರೇ ಬನ್ನಿ ಬನ್ನಿ, ಟೀಮ್ ಬನ್ನಿ. ಹಾಂ ಸರ್, ಶ್ರೀರಾಮ್ ಅವರೇ, ವಿಶಾಲ್ ಅವರೇ, ಮ್ಯೂಸಿಕ್ ಸರಿ.
ಸರ್, ಇವ್ರು ಇರೋದಕ್ಕೆ ನಾನು ನಿಂತಿರಕ್ ಆಗ್ತಿರೋದು. ಕುತ್ಕೊಳ್ಳಿ. ಸಿಕ್ತು ಸಿಕ್ತು.
ಸರ್, ಸ್ವಲ್ಪ ಡೌನ್ ಫೋನ್.
ನೀವು ಮಾತಾಡಿ, ಆಮೇಲೆ ಪ್ರೊಡ್ಯೂಸರ್ಸ್.
ಇವ್ರಿಗೆ.
ಅಲ್ಲ, ನಾನು ಮಾತಾಡಿದ್ರೆ ಜಾಸ್ತಿ ಮಾತಾಡ್ತೀನಿ. Q&A ಆಗ್ಬೇಕಾದ್ರೆ ಇವಾಗಲೇ ಕೇಳಿ. ಓಕೆ. ಸಿನಿಮಾ ಬಗ್ಗೆ ಆಕ್ಚುಲಿ ನೀವೆಲ್ಲ ಕ್ವೆಶನ್ಸ್ ಕೇಳಿದಾಗ ಆಟೋಮೆಟಿಕ್ಲಿ ಬರ್ತಾ ಇರುತ್ತೆ. ಹಾ, ನನ್ನ ಹೆಸರು ಗಾಂಧಿ ಎ ಬಿ ರೆಡ್ಡಿ ಅಂತ. ಸೊ ಇದು ನನ್ನ ಮೊದಲನೇ cinema, written, directed and acted. So 2 ವರ್ಷ ಇದ್ರ ಮೇಲೆ, ಈ 2 ವರ್ಷ ಆಯ್ತು ಈ ಪ್ರಾಜೆಕ್ಟ್ ಇದಾಗ. ಅದಕ್ಕೆ ಒಂದು 2 ಕನಸು ಅನ್ನೋಕ್ಕಾಗಲ್ಲ, ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಕನಸಿತ್ತು actor ಅಂತ. ಈ ಜನರೇಷನ್ ನಮ್ಮ ಯಂಗ್ಸ್ಟರ್ಸ್ಗೆ ಕನೆಕ್ಟ್ ಆಗೋ ಥರ, ಹಾಗೆ ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಲವ್ ಸ್ಟೋರಿ ಆಗಿರುತ್ತೆ, ಸಕ್ಸಸ್ ಆಫ್ ಫೇಲ್ಯೂರ್ ಆಗಿರುತ್ತೆ. ಅವರೆಲ್ಲರಿಗೂ ಕನೆಕ್ಟ್ ಆಗಬೇಕು ಅನ್ನೋದನ್ನೇ ಕೋರಾಗಿ ಇಟ್ಕೊಂಡು ಮಾಡಿರುವಂಥದ್ದು. ಸ್ಕ್ರಿಪ್ಟ್ ಬರ್ಕೋಬೇಕಾದ್ರೆ ಒಂದು ಕ್ಲಿಯರ್ ಆಗಿದ್ದು ಮೈಂಡಲ್ಲಿ, ನಾನೇನು ಹೊಸದಾಗಿ ಏನೋ ಹೇಳಕ್ ಹೋಗ್ತಿಲ್ಲ, ನಮ್ಮೆಲ್ಲರಿಗೂ ಕನೆಕ್ಟ್ ಆಗೋ ಥರ ಒಂದು ಸ್ಟೋರಿ, ಲವ್ ಸ್ಟೋರಿ ಕೋರಾಗಿ ಅದನ್ನ ಇಟ್ಕೊಂಡು ಅದ್ರ ಸುತ್ತ ಎಷ್ಟಾಗುತ್ತೋ ಅಷ್ಟು ಥಿಯೇಟರ್ ಬಂದವ್ರಿಗೆ ನನಗದೇ ಸ್ಟಾರ್ಟಿಂಗ್ ಎಂಡಿಂಗ್ ವರೆಗೂ ನಗ್ತಾ ಇರ್ಬೇಕು, ನಗ್ತಾ ಇರ್ಬೇಕು. ಅವ್ರ ನಗುನೇ ನನಗೆ ಚಪ್ಪಾಳೆ, ಅವ್ರ ನಗುನೇ ನನಗೆ ಏನ್ ಹೇಳೋದು, ಆಶೀರ್ವಾದ, ಬ್ಲೆಸ್ಸಿಂಗ್. ಅದೇ ನನಗೆ ಬೇಕಾಗಿದ್ದು. ಅವ್ರು ನಕ್ಕಿದ್ರೆ ನಂಗೆ ಸ್ಯಾಟಿಸ್ಫ್ಯಾಕ್ಷನ್. ಅದು ಸ್ಕಿಟ್ ಮಾಡ್ಬೇಕಾದ್ರೂ ಅದೇ ಆಡಿಯನ್ಸ್ನ ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಸಾಂಗ್ ಅಲ್ಲಿ ಇರೋ ತರ ಜಸ್ಟ್ ಹಿಂಗ್ ಟಚ್ ಮಾಡುವಾಗ ವಿನೋದ್ ಅವ್ರು ಇರ್ತಿದ್ರು, ಮಂಜುಧರ್ ಅವರು ಲಿಟರಲಿ ಹಿಂಗ್ ಟಚ್ ಮಾಡಿ ಮಲಗಿ ತೋರಿಸ್ತಿದ್ರು ನಮಗೆ. ನಮ್ಮೆಲ್ಲ ಕ್ಯಾಮರಾ ಮೇಲೆ ಹೆಂಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಲ್ಲ, ಸೊ ತೋರಿಸ್ತಿದ್ರು.
ರೆಡ್ಡಿ ಸರ್, ಇತ್ತೀಚೆಗೆ ಬರುವಂತ ಯಾವುದೇ ಹೊಸ ನಟರಾಗಿರ್ಬೋದು, ಕ್ಲಾಸು ಮಾಸು ಅನ್ನುವಂಥ ಒಂದು ಸಿನಿಮಾ ಕಡೆ ಫೋಕಸ್ ಮಾಡ್ತಾರೆ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಹಾ,
ಸೊ ನೀವು ರೊಮ್ಯಾನ್ಸ್ ಕಡೆ ಫೋಕಸ್ ಮಾಡಿರುವಂಥದ್ದು, ಎಲ್ಲೋ ಒಂದ್ ಕಡೆ ಕೆಲವೊಂದು ಸೀನ್ಗಳು ಜಾಸ್ತಿ ಆಯ್ತು ಅನ್ಸೋದಿಲ್ವಾ ರೊಮ್ಯಾನ್ಸ್ ಅದು?
ನಂದು ಬರೀ ರೊಮ್ಯಾನ್ಸ್ ಇಲ್ಲ, ಕಾಮಿಡಿ, ರಾಮ್ ಕಾಮ್. ಅದು ರಾಮ್ ಕಾಮ್. ರೊಮ್ಯಾನ್ಸ್ ಜಾಸ್ತಿ ಆಗಿಲ್ವಾ ಅನ್ನೋ ಕ್ವಶನ್ಗೆ ನನ್ನ ಕೇಳಿದ್ರೆ ಸರ್, ನನ್ನ ಜಾಸ್ತಿನೇ ಅನಿಸ್ತು. ನನ್ನ ಲಿಮಿಟ್ಸ್ ದಾಟಿ ನಾನು ಮಾಡಿದ್ದೀನಿ. ಆಸ್ ನನ್ನ ಪರ್ಸ್ನಲಿ ಕೇಳಿದ್ರೆ ನನಗೇನೆ ತುಂಬ ಜಾಸ್ತಿ ಅನಿಸ್ತು. ನನ್ನ ಕೈಲಿ ಆಗದೆ ಇರೋಷ್ಟು ನಾನು ಮಾಡಿದ್ದೀನಿ. ಬಟ್ ಅದೇ ನನಗೆ ಚಾಲೆಂಜು.
ಅಲ್ಲ, ಯಾಕಂದ್ರೆ ಕೆಲವೊಂದು ಸಿನಿಮಾ ನೋಡಕ್ ಬಂದ್ರೆ ಕೇವಲ ಯಂಗ್ ಸ್ಟಾರ್ಸ್ ಮಾತ್ರ ಬರೋದಿಲ್ಲ ಚಿತ್ರಮಂದಿರಕ್ಕೆ. ಅದೇ ಫ್ಯಾಮಿಲಿ ಕುಟುಂಬ ಸಮೇತ ಬರ್ತಾರೆ. ಬರೀ ಕೇವಲ ಯಂಗ್ ಸ್ಟಾರ್ಸ್ ಮಾತ್ರ ಬರೋದಿಲ್ಲ, ಯಾಕಂದ್ರೆ ಫ್ಯಾಮಿಲಿ ಸಮೇತ ನೋಡ್ತಾರೆ ಒಂದೊಳ್ಳೆ ಸಿನಿಮಾ ಬಂದಿದೆ ಅಂತ.
ಹೌದು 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 ಹೌದು.
ಅವ್ರಿಗೆಲ್ಲ ಕಡೆ ಮುಜುಗರ ಆಗೋದಿಲ್ಲ ಇಡೀ ಕುಟುಂಬದ ಜೊತೆ ಕುತ್ಕೊಂಡು ಸಿನಿಮಾ ನೋಡುವಾಗ.
ಇದೊಂದು ನೀವು ಕೇಳಿದ್ರೆ ನನಗೆ ಡೌಟ್ ಇತ್ತು ಸರ್, ಅದಕ್ಕೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಒಂದು ಪ್ರೈವೇಟ್ ಥಿಯೇಟರ್ ಇದು ಮಾಡಿ ಒಂದಷ್ಟು ಆಡಿಯನ್ಸ್ನ ಕರೆದು ಕೂರಿಸಿ ಫಾರ್ಮ್ಸ್ ಎಲ್ಲ ಕೊಟ್ಟು ರಿಲೀಸ್ ಮಾಡೋಕ್ಕೆ ಮುಂಚೆ ಇದೊಂದು ಪ್ಲಾನ್ ಮಾಡಿದೆ ಸರ್. ಸೊ ನನ್ಗೆ ಡೌಟ್ ಇತ್ತು, ನಾಳೆ ದಿನ ಎಲ್ಲಾದ್ರೂ ನನ್ನ ಇಂಟೆನ್ಷನ್ ಏನು, ಇದೊಂದು ಮಾರ್ಕೆಟಿಂಗ್ ಎಲಿಮೆಂಟ್ ಆಗಿ ತೋರಿಸ್ಬಿಟ್ಟು ಇದನ್ನ ಹಿಡ್ಕೊಂಡು ಜನರು ಕರೆಯೋದಾದ್ರೆ ನಾನು ಬೇರೆ ತರ ಮಸಾಲ ಸಿನಿಮಾನೇ ಮಾಡ್ತಿದ್ದೆ. ಇದು ಮಾರ್ಕೆಟಿಂಗ್ ಎಲಿಮೆಂಟ್ ಆದ್ರೆ ಇನ್ನೂ ರೊಚ್ಚಿಗೆದ್ದು ಮಾಡೋರು ಇದ್ದಾರೆ, ಬಟ್ ಇದು ಮಾರ್ಕೆಟಿಂಗ್ ಎಲಿಮೆಂಟ್ ಅಲ್ಲ. ತುಂಬಾ ಇದೊಂದು ಸಾಂಗ್ಸು. ಸೊ ನವೀನ್ ಬೇರೆ ಸಾಂಗು ನೋಡಿದ್ರಲ್ಲ, ಸ್ಕೂಲ್ ಸಾಂಗು, ಅದೆಷ್ಟು ಇನ್ನೋಸೆಂಟ್ ಲವ್ ಇದೆ, ಏಳು ಜನ್ಮಗಳ ಜೊತೆಯಾಗೋ ಆ ಥರನೂ ಮಾಡಿದೀವಿ. ಬೇಸಿಕಲಿ ಪಾರ್ಟ್ ಆಫ್ ಲೈಫ್ ಏನಿದೆ ಎಲ್ಲ ತೋರ್ಸಕ್ ಟ್ರೈ ಮಾಡಿದೀವಿ. ಮ್ಯೂಸಿಕ್ ನೀವು ಕೇಳಿದ್ರಿ, ನಿಮಗೆ ಇಷ್ಟ ಆಯ್ತು. ಸೊ ವಿಶಾಲ್ ಆಲಾಪ್ ಅವರು ಲಿರಿಕಲ್ ವಿಡಿಯೋ ನೋಡಿದ್ರಲ್ಲ, ಮಾಡಿದ್ರು. ಮತ್ತೆ ಇನ್ನೊಂದು ಸಾಂಗ್ ಮಾಡಿದ್ದಾರೆ. ಮತ್ತೆ ಶ್ರೀನಿವಾಸ್ ಭಾರ್ಗವ್ ಅವರು ಬಂದಿಲ್ಲ, ಅವರು ಮುಂಬೈಲಿದ್ದಾರೆ. ಸಾಂಗ್ ವಿಡಿಯೋ ಸಾಂಗ್ ಏನು ನೋಡಿದ್ರಲ್ಲ, ಅದು ಶ್ರೀನಿವಾಸ್ ಭಾರ್ಗವ್ ಅವರು ಮಾಡಿದ್ದು. 5.1 ಇದಾಗಿಲ್ಲ ಅಷ್ಟೇ. ಇದು ಸ್ಟೀರಿಯೋ ಪ್ಲೇ ಮಾಡಿದ್ದು. ಅದು 13 GB file ಇತ್ತು, ಅದು ಪ್ಲೇ ಇದಾಗಿಲ್ಲ, ಅದರಿಂದ ಡೌನ್ಲೋಡ್ ಮಾಡಿ ಹಾಕಿದ್ದು. ಕಮ್ಮಿ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಂದರೆ ಸರ್, ಬೈಂದೂರಲ್ಲಿ ಶೂಟ್ ಮಾಡಿದ್ವಿ. ಪೊಲೀಸ್ ಪರ್ಮಿಷನ್ಸ್ ಅದು ಇದು ಎಲ್ಲ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಸರ್. ಆದಷ್ಟು ಒಳ್ಳೆ ಒಳ್ಳೆ ಲೊಕೇಶನ್ಸ್ ಅಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ ಅಷ್ಟು. ಮೇಜರ್ಲಿ ಇಲ್ಲೇ ಬೈಂದೂರು, ಬೆಂಗಳೂರು ಕವರ್ ಮಾಡಿರೋದು ಸರ್. ಹಾಂ, rom com, romance love story. ಹಾಂ, ಬೇರೆ ಸಿನಿಮಾಗಳಿಗೂ ನಮಗೂ ಏನು ಡಿಫ್ರೆನ್ಸು? ಆಲ್ರೆಡಿ ತುಂಬ ಲವ್ ಸ್ಟೋರೀಸ್ ಬಂದಿದೆ, ಅದಕ್ಕೂ ನಮ್ಗೆ ಏನು ಡಿಫ್ರೆನ್ಸ್ ಅಂದರೆ ಏನು ಡಿಫ್ರೆನ್ಸ್ ಇಲ್ಲ ಸರ್. ನಂದೇನು ಡಿಫ್ರೆನ್ಸ್ ಅಂದರೆ ಸಿಂಪಲ್ಲು, ಆದಷ್ಟು ಲವ್ನ ನಮ್ಮ ಎಷ್ಟು ರಿಲೇಟಬಲ್ ಆಗಿ ತೋರ್ಸೋಕ್ಕಾಗುತ್ತೋ. ಅಂದರೆ ನೀವು ಸಿನಿಮಾ ಆಡಿಯನ್ಸ್ ಸಿನಿಮಾ ನೋಡ್ತಿರ್ಬೇಕಾದ್ರೆ ನನ್ನ ಲೈಫಲ್ಲಿ ಇದಾಗಿತ್ತಲ್ಲ, ಅವ್ರನ್ನ ಅಲ್ಲಿ ನೋಡ್ಕೋಬೇಕು ಅನ್ನೋ ಇಂಟೆನ್ಷನಲ್ಲೇ ಆದಷ್ಟು ಎಷ್ಟು ರಿಲೇಟಬಲ್ ಆಗಿ ಇಟ್ಕೋಬೋದು ಅಷ್ಟು ರಿಲೇಟಬಲ್ ಆಗಿ ಇಟ್ಕೊಂಡಿದ್ದೀನಿ. ಡಿಫ್ರೆಂಟ್ ಆಗಿ ಏನು ಊಹೆ, ದೊಡ್ಡ ದೊಡ್ಡ set, different type of story ಆ ಥರ ಮಾಡೋಕೆ ಹೋಗಿಲ್ಲ. ನನ್ನ ಸಿನಿಮಾ ನಿಮ್ಮ ಸಿನಿಮಾ ಅನ್ನೋ ಥರ ಮಾಡಿದ್ವಿ ಸರ್.
ಫಸ್ಟ್ ಹಾಫಲ್ಲಿ ಹಾಫ್, ಫಸ್ಟ್ ಹಾಫಲ್ಲಿ half. Basically three stages of life ಅಲ್ಲಿ ನಮಗೆ ತ್ರೀ ಡಿಫ್ರೆಂಟ್ ಲವ್ ಸ್ಟೋರೀಸ್ ಇರುತ್ತೆ. ಫಸ್ಟ್ ಲವ್ ಬೇರೆ ಥರ ಇರುತ್ತೆ, ಸೆಕೆಂಡ್ ಲವ್ ಬೇರೆ ಥರ ಇರುತ್ತೆ. As we mature in age ನಮ್ಗೆ ಒಂದೊಂದು ಸ್ಟೇಜಲ್ಲಿ ಬರೋ ಲವ್ ಒಂದೊಂದು ಥರ ಇರುತ್ತೆ. ಫಸ್ಟ್ ಲವ್ ಅಲ್ಲಿ ಬಟರ್ಫ್ಲೈ ಫೀಲಿಂಗ್ಸು, ಸೆಕೆಂಡ್ ಇದರಲ್ಲಿ ಕ್ಯಾರೆಕ್ಟರ್ ಒಬ್ರು ಪರ್ಸನಾಲಿಟೀಸ್ ಇಶ್ಯೂಸ್ ಬರೋದು, ಒಂದೊಂದು ಥರ ಪ್ರೀತಿ. ಅದನ್ನ ನಾನು ಕಂಪ್ಲೀಟಾಗಿ ಹೇಳೋಕೋದ್ರೆ ಸ್ಟೋರಿ ಬಿಟ್ಟಂಗೆ ಆಗುತ್ತೆ. ಆ stages of life, stages of love ಅನ್ನೋದೇ ನನ್ನ ಕೋರ್ ಕಾನ್ಸೆಪ್ಟ್. ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸಿ ಕೈ ಚಂದ್ರ ಸರ್, ನೀವು ಟ್ರೈಲರ್ ಅಲ್ಲಿ ನೋಡಿದ್ರಿ, ಸಿ ಕೈ ಚಂದ್ರ ಸರ್ ಇದ್ದಾರೆ. ತುಂಬಾ ಒಳ್ಳೆ ರಾಜಿ ಮ್ಯಾಮ್ ಇದ್ದಾರೆ. ಸೊ ಸಿ ಕೈ ಚಂದ್ರ ಸರ್, ರಾಜಿ ಮ್ಯಾಮ್ದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ, ಸರ್ಪ್ರೈಸ್ ಇದೆ ಆಕ್ಚುಲಿ, ನೋಡಿ. ಹಾಗೆ ಲಪಂಗರಾಜ್ ಅವರು ಉತ್ತರ ಕರ್ನಾಟಕ ಅಲ್ಲಿ ಇವ್ರಿಗೆಲ್ಲ ಗೊತ್ತಿದೆ, ಅವರು ಒಳ್ಳೆ ಕಾಮಿಡಿ ಸೀನ್ಸ್ ಬಂದಿದೆ ಅವ್ರ ಜೊತೆ ಸೆಕೆಂಡ್ ಹಾಫ್ ಅಲ್ಲಿ. ಹಾಗೆ ಐಶ್ವರ್ಯ ಅವರು ಇದ್ದಾರೆ, ಅನುಷಾ ಅವರು ಇದ್ದಾರೆ, ಅನೂಪ್ ಅಗಸ್ತ್ಯ ಅವರು ಇದ್ದಾರೆ, ಸುಬಿನ್ ಅಂತ ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ರಾಮ್ ಪ್ರದೀಪ್ ಅವರೆಲ್ಲ ಮಾಡಿದ್ರು. ಸೊ ರವಿ ಸಾಲಿಯನ್ ಸರ್ ಇದ್ದಾರೆ, ಅವ್ರದ್ದು ನಮ್ದು ಹೇಗೆ ಹೇಳಿ non linear structure story. So Ravi sir ಇದ್ದಾರೆ. ಹಾಗೆ ಗುಣ ಅವರು, ಸ್ವಾಮಿಯವರು ಅವರು ಇದ್ದಾರೆ, ಗುಣ ಅವರು. ಪರ್ಸ್ನಲಿ ನಾನು 5 ವರ್ಷ BCom correspondence ಮಾಡ್ತಿರ್ಬೇಕಾದ್ರೆ 5 ವರ್ಷ ಈ ಅಸಿಸ್ಟೆಂಟ್ ಡೈರೆಕ್ಟರ್ ಇದು ಮಾಡ್ತಿದ್ದೆ. ಅದು ಬಿಟ್ಟರೆ ನಾನು MBA ಮಾಡಿದ್ದೀನಿ ರೇವಾ university, marketing and HR. MBA ಮುಗ್ದಿದ ತಕ್ಷಣ 9ನೇ ತಾರೀಕು ಕಾನ್ವೊಕೇಶನ್, 16ನೇ ತಾರೀಕು ನಂದು ಮುಂಬೈಲಿ ಒಂದು ಜಾಬ್ 12 ಲ್ಯಾಕ್ ಪ್ಯಾಕೇಜ್ದು, 13ನೇ ತಾರೀಕು ಸಿನಿಮಾ ಓಕೆ ಆಯಿತು. ಸೊ ಡೆಸ್ಟಿನಿ ಹೀಗಿತ್ತು. ಜಾಬ್ ಜಾಯ್ನ್ ಆಗದೆ ಇದು ಫಿಲ್ಮ್.
ಫುಲ್ ಟೈಮ್ ಸಿನಿಮಾಕ್ಕೆ ಮೀಸಲಿಟ್ಟಿದ್ದೀರಾ?
ಸರ್, ಚಿಕ್ಕ ವಯಸ್ಸಿಂದನೂ ಈ ಹುಚ್ಚಿದೆ, ಅದು ಹೇಗೆ ಆಚೆ ತೆಗೆಯೋದು ಅಂತ ಒಂದು ಇದಿತ್ತು. ಬಟ್ ಟಾರ್ಗೆಟ್ ಇದ್ದಿದ್ದೆ, ಸಿನಿಮಾಲ್ಲೇ ಸಾಯ್ಬೇಕಾದ್ರೆ ಒಂದು ಆ್ಯಕ್ಟ್ರಾಗೆ ಸಾಯೋಣ, ಸಿನಿಮಾ ಮಾಡ್ತೇನೆ ಸಾಯೋಣ ಅನ್ನೋದು ಒಂದು ಚಿಕ್ಕ ಕನಸು ಸರ್. ಅದಕ್ಕೆ ದೇವರು ಬ್ಲೆಸ್ ಮಾಡಿದ್ರೆ ಸಾಕು, ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಸಾಕು, ಕ್ಯಾಮ್ರಾ ಮುಂದೆ ಸತ್ತೋಗ್ಬೇಕು ಸರ್. ಸರ್ ಹುಟ್ಟಿದ್ದು ತಿರುಪತಿ, ಬೆಳೆದಿದ್ದು ಬೆಂಗಳೂರೇ ಸರ್. ಹಾಂ, ಯಾರಿಗಾದ್ರೂ ಏನಾದ್ರು ಪ್ರಶ್ನೆಗಳಿದೆಯಾ ಸಿನಿಮಾ ಬಗ್ಗೆ? ಏನಾದರೂ ಇದ್ರೆ ಕೇಳಿ, ನೀವು ಕೇಳಬೇಕು, ನಾವು ಹೇಳಬೇಕು.
ಸರ್, ನವೆಂಬರ್ 14 ಸುಮಾರು ಸಿನಿಮಾಗಳು ಬರ್ತಿದೆ. ಸೊ ನಿಮ್ಮ ಸಿನಿಮಾ ಎಷ್ಟು ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ? ಸೊ ಪ್ರಮೋಷನ್ ಆ ಥರದ್ದೆಲ್ಲ ಯಾವ ರೀತಿ ಪ್ಲಾನ್ ಮಾಡಿದ್ದೀರಾ ಅಂತ? ಅಂದ್ರೆ ಓನ್ಲಿ ಬೆಂಗಳೂರು ಫೋಕಸ್ ಮಾಡ್ತೀರಾ ಅಥವಾ ಡಿಸ್ಟ್ರಿಕ್ಟ್ ಓಡಾಡ್ತೀರಾ?
ಪ್ರಶಾಂತ್ ಬಾಗೂರ್ ಅವರು ನಮ್ಮ ಡಿಸ್ಟ್ರಿಬ್ಯೂಟ್ರು, ಮಾಡ್ತಾ ಇರೋದು. ಸೊ ಎಂಟೈರ್ ಕರ್ನಾಟಕ, ಲಪಂಗರಾಜ್ ಅವರು ಉತ್ತರ ಕರ್ನಾಟಕ ಇರೋದ್ರಿಂದ ಆ ಕಡೆ ಜಾಸ್ತಿ ಫೋಕಸ್ ಇದೆ. ಹಾಗೆ ಬೆಂಗಳೂರಲ್ಲಿ ನಮ್ಮ ಕೋರ್ ಯೂತ್ಗೆ ಇದು ಮಾಡಿರೋದ್ರಿಂದ Bengaluru side, Mysuru, entire Karnataka plan ಮಾಡಿದ್ದೀವಿ ಸರ್. ಜಾಸ್ತಿ ಫೋಕಸ್ ಉತ್ತರ ಕರ್ನಾಟಕ ಮತ್ತೆ ನಮ್ಮ ಬೆಂಗಳೂರು ರೀಜನ್ ಅಲ್ಲಿ ಪ್ಲಾನ್ ಮಾಡಿದ್ದೀವಿ.
10 ಡೇಸ್ ಇದೆ ಸೆನ್ಸರ್ ಆಗಿದೆ.
ಇಲ್ಲ, ಆಗಿದೆ. I mean process screening date ಕೊಟ್ಟಿದ್ದಾರೆ, ಸ್ಕ್ರೀನಿಂಗ್ ಆಗೋಗುತ್ತೆ ಅಷ್ಟೇ. ಹಾಂ,
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ಮಿತ್ರರಿಗೆಲ್ಲರಿಗೂ ಧನ್ಯವಾದಗಳು. ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಎಲ್ಲ ಡೈರೆಕ್ಟರ್ ಹೇಳ್ಬಿಟ್ರು. ಸೊ ಕತೆ ಕೇಳದೆ ಹೆಂಗೆ ಪ್ರೊಡ್ಯೂಸ್ ಮಾಡಿದ್ದೀರಾ ಅಂತ ಕೆಲವ್ರಿಗೆ ಡೌಟ್ ಬರ್ಬೋದು. ಸೊ ಕೆಲವೊಂದನ್ನು ನಾವು ನಂಬ್ತೀವಿ. ಸೊ ಆ ನಂಬಿಕೆ ಅವ್ರ ಮೇಲೆ ಇರುವ ಇಂಟ್ರೆಸ್ಟ್ ಅವ್ರಿಗೆ ಎಷ್ಟು ಎಫೆಕ್ಟ್ ಇಡ್ತಾ ಇದ್ದಾರೆ. 12 ಲಕ್ಷ ಪ್ಯಾಕೇಜ್ ಬಂದ್ರು ಬೇಡ ಅಂತ ಮೂವಿಗೆ ಮಾಡಬೇಕು ಅಂತ ಬಂದಿದ್ದ. ಅವ್ರ ಜೊತೆ ಇರೋ ಟೀಮು ಪ್ರತಿಯೊಬ್ಬರು ಎಲ್ಲ ಚಿಕ್ಕ ವಯಸ್ಸಿರೋರೆ, ಎಲ್ಲರಿಗೂ 8 ಲಕ್ಷ 9 ಲಕ್ಷ ಪ್ಯಾಕೇಜ್ ಬಂದ್ರೂ ಬೇಡ ಅಂತ ಈ ಮೂವಿ ಮೇಲೇನೆ ಪ್ರಾಣ ಇಟ್ಕೊಂಡು ಇದ್ರ ಮೇಲೇನೆ ಓಡಾಡ್ತಾ ಇದ್ರು. ಆ್ಯಕ್ಚುಲಿ ನಾವು ಮಾಡಬೇಕಾದ ಮೂವಿ ಬೇರೆ ಇತ್ತು. ಒಂದು ಡೈರೆಕ್ಟರ್ ಲೇಡಿ ಅಂದರೆ ಸಂದರ್ಭ ಬಂತಲ್ಲ, ಅದಕ್ಕೆ ಹೇಳ್ಬೇಕು ಹೇಳ್ಬೇಡ ಅದನ್ನ ಸೈಡ್ ಮಾಡಿ. ಸೊ ಬೇರೆ ಅವ್ರಿಗೆ ಪ್ರಾಮಿಸ್ ಮಾಡಿದ್ದಕ್ಕೆ ಅವ್ರ ಅರ್ಧ ಮೂವಿ ಶೂಟ್ ಮಾಡಿದ್ಮೇಲೆ ಅರ್ಧದಲ್ಲಿ ನಿಲ್ತೋಯ್ತು. ಸೊ ಸುಮಾರು ದುಡ್ಡು ಹೋಯ್ತು. ಏನು ಮಾಡೋದು, ಈ ಆ್ಯಕ್ಟರ್ಸ್ಗೆಲ್ಲ ಮಾತು ಕೊಟ್ಬಿಟ್ಟಿದ್ದೀವಿ, ಹೆಂಗೆ ಏನು ಅಂತ ಯೋಚನೆ ಮಾಡಿದ್ಮೇಲೆ ಸೊ ಮಂಜು ಅವರು, ರಾಜಿ ಮೇಡಮ್ ಅವರು ಹಿಂದೆ ಅಂತ ಸಪೋರ್ಟ್ ಮಾಡಿ, ಇವ್ರ ಟೀಮ್ ಎಲ್ಲ ಬಂದು ನಾವು ಇದ್ವಿ ಸರ್, ಸ್ವಲ್ಪ ಸಪೋರ್ಟ್ ಮಾಡಿ ನಮಗೆ ಲೈಫ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ಮೇಲೆ ಮತ್ತೆ ಧೈರ್ಯ ಮಾಡಿ ಎಲ್ಲ ಹೊಸ ಸ್ಟೋರಿ ಬರ್ಕೊಂಡು ಹೊಸದಾಗೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಏನು ಸ್ಪೆಷಲ್ ಅಂದರೆ ಮೂವಿನಲ್ಲಿ ಪ್ರತಿಯೊಬ್ಬರಿಗೂ ಟಚ್ ಆಗತ್ತೆ. ಸೊ ಪ್ರತಿಯೊಬ್ಬರಿಗೆ ಕೆಲವೊಂದು ಮೆಮೊರೀಸ್ ಇರುತ್ತೆ, ಕೆಟ್ಟದಿರುತ್ತೆ, ಒಳ್ಳೇದಿರುತ್ತೆ. ನಾವು ಲೈಫ್ ಆದರೆ ಹಿಂದೆ ಹೋಗೋಕ್ಕಾಗಲ್ವಲ್ಲ. ಸೊ ಫ್ಯಾಮಿಲಿ ಜೊತೆಗೆ ಬರೋವಾಗ ನೀವು ಅದು ಮೂವಿ ಜೊತೆಗೆ ನೋಡಿದ್ರೆ ಅದು ಸಿಂಪಲ್ ಆಗಿರುತ್ತೆ. ಬರೀ ಹಾಡು ನೋಡಿದ್ ಮಾತ್ರನೇ ನಿಮ್ಗೆ ಅದು ಎಕ್ಸ್ಟ್ರಾ ಅಂತ ಕಾಣುತ್ತೆ. ಓವರ್ ಆಲ್ ಮೂವಿನಲ್ಲಿ ನೋಡಿದ್ಮೇಲೆ ಅದು ಅಷ್ಟು ಜಸ್ಟ್ ನಮ್ಮ ಲೈಫಲ್ಲಿ ಒಂದು ಪಾರ್ಟ್. ಅದು ಲವ್ ಹೆಂಡತಿ ಮೇಲೆ ಆಗ್ಬೋದು, ಲವರ್ ಮೇಲೆ ಆಗ್ಬೋದು, ಇಲ್ಲ ಎಕ್ಸ್ ಲವರ್ ಮೇಲೆ ಆಗಿರ್ಬೋದು. ಸೊ ಅದೆಲ್ಲ ಮೆಮೊರಿ ಜಸ್ಟ್. ಸೊ ನಮ್ಮ ಲೈಫಲ್ಲೂ ಹಂಗೆ ನಡೀತು ಅವಾಗ ಅನ್ನೋಕ್ಕೆ ಜಸ್ಟ್ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ವಿ. ಪ್ರತಿಯೊಬ್ಬ ಯೂತ್ಗೆ ಕನೆಕ್ಟ್ ಆಗುತ್ತೆ ಇದು. ಮೆಸೇಜ್ ಇದೆ, ಬಟ್ ಹೇಳಿದ್ರೆ ಮತ್ತೆ ಥ್ರಿಲ್ ಇರಲ್ಲ. ಲವ್ ಫೈಲರ್ ಆಗೋರು ಎಷ್ಟು ಜನ ಮತ್ತೆ ರಿಕವರಿ ಆಗ್ತಾ ಇದ್ದಾರೆ ಅಂತ ಒಂದು ಮೆಸೇಜ್ ಇದೆ. ಸೊ ನಿಮ್ಗೆಲ್ಲರಿಗೂ ಹೇಳ್ಕೊಳೋದು ಒಂದೇ, ನಮ್ಗೆ ಬಂಡವಾಳ ಬರ್ಬೇಕಂತ ನಾನು ಮೂವಿ ಮಾಡಿಲ್ಲ. ಒಂದು 10 ಜನ ಹುಡುಗರಿಗೆ ಒಂದು ಲೈಫ್ ಕೊಟ್ರೆ ಸಾಕು ಅಂತ ನಾನು ಇದು ಮಾಡಿದ್ದೀನಿ.
ನನ್ನ ಲೈಫ್ ಬೆಂಗಳೂರಿಂದಾನೇ ಸ್ಟಾರ್ಟ್ ಆಗಿತ್ತು. 96 ಅಲ್ಲಿ ಅವೆನ್ಯೂ ರೋಡಲ್ಲಿ ಒಂದು ಚಿಕ್ಕ ಕೆಲಸ ಮಾಡ್ತಾ ಇದ್ದೆ. 700 ರುಪೀಸ್ ನನ್ನ ಮೊದಲ ಸ್ಯಾಲ್ರಿ. ಎರಡನೇ ತಿಂಗಳು ಬರೋಷ್ಟಿಗೆ ನಮ್ಮ ತಾಯಿ ತೀರೋಗ್ಬಿಟ್ರು. ಆವಾಗ 1.5 ಲಕ್ಷ ನಮ್ಮ ಮನೆ ಸಾಲ. ನನ್ನ ವಯಸ್ಸು 16 ವರ್ಷ. 16 ವರ್ಷದಲ್ಲಿ 700 ರೂಪಾಯಿ ಸ್ಯಾಲ್ರಿ ತಗೊಂಡವನು 1.5 ಲಕ್ಷ ಸಾಲ ಕಟ್ಟಬೇಕಾಯ್ತು. ಸೊ ಎಂಜಾಯ್ ಮಾಡೋ ಟೈಮಲ್ಲೆಲ್ಲ ನಾನು ದುಡ್ಡು ಹಿಂದೆ ಓಡಾಡಿದೆ. ದೇವ್ರು ಇವತ್ತು ನನಗೆ ಒಂದೊಳ್ಳೆ ಪೊಸಿಷನಲ್ಲಿ ಇಟ್ಟಿದ್ದಾನೆ. ಸೊ ಎಷ್ಟಿದ್ರೂ ಸಾಲಲ್ಲ, ಕೋಟಿ ಕೋಟಿಗಟ್ಲಿದ್ರೇನು ಸಾಲಲ್ಲ ಲೈಫಲ್ಲಿ. ಇದು ಸಾಕು ಅನ್ಕೊಂಡ್ರೆ ಸೊ ಮರದ ಕೆಳಗಡೆ ಮಲಗಿದ್ರೂ ನಿದ್ರೆ ಬರುತ್ತೆ. ಮೊನ್ನೆ ಕೋಟೀಶ್ವರ. ಸೊ ನಾನು ನೆಮ್ಮದಿ ಆಗಿದ್ದೀನಿ, ಅದಕ್ಕೆ ನಾಲ್ಕು ಜನರಿಗೆ ಹೆಲ್ಪ್ ಮಾಡ್ಬೇಕಂತ ನಾನು ಮುಂದೆ ಬಂದಿದ್ದೀನಿ. ಚಿರಂಜೀವಿ ಫ್ಯಾನ್, ಅಭಿಮಾನಿ, ದೊಡ್ಡ ಅಭಿಮಾನಿ. ಸೊ ಅವ್ರು ಹೇಳ್ತಾರೆ, ಒಂದು ಮಾತಿಗೆ ಯಜಮಾನ್ ನೀನು, ಮಾತು ಕೊಟ್ರ ಮೇಲೆ ಆ ನೀನು ಅಂತಾರೆ. ಮಾತು ಕೊಡೋಕೆ ಮುಂಚೆ 100 ಸಲ ಯೋಚನೆ ಮಾಡಬೇಕು. ಮಾತು ಕೊಟ್ಮೇಲೆ ಎಷ್ಟು ಕಷ್ಟ ಬಂದ್ರೂ ಅದನ್ನ ಉಳಿಸ್ಕೋಬೇಕು. ಈ ಹುಡುಗರಿಗೆ ಮಾತು ಕೊಟ್ಟಿದ್ದೀನಿ ಅಂತ ನಾನು ಎಷ್ಟು ಕಷ್ಟ ಬಂದ್ರೇನು ಅದನ್ನ ಉಳ್ಸಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅವ್ರ ಲಕ್ಕು, ಅದೃಷ್ಟ, ನಿಮ್ಮೆಲ್ಲ ಆಶೀರ್ವಾದ ಕೊಟ್ರೆ ಆ ಮಕ್ಕಳು ಒಳ್ಳೆ ಲೈಫ್ ಬರತ್ತ ಅಂತ ನನ್ನ ಆಸೆ. ನಂದು ತಿರುಪತಿ, ನಾನು 2009ರಲ್ಲಿ ತಿರುಪತಿಗೆ ಶಿಫ್ಟ್ ಆಗಿದ್ದೀನಿ. Two wheeler, Bajaj two wheeler showroom ಇದೆ. ಒಂದು ರಿಯಲ್ ಎಸ್ಟೇಟನ್ನು ಮಾಡ್ತಾ ಇದ್ದೀನಿ. ಒಂದು 2-3 ವರ್ಷದಿಂದ ರಿಯಲ್ ಎಸ್ಟೇಟು ತುಂಬ ಸ್ಟ್ರಗಲ್ಸಲ್ಲಿದೆ. ಸೊ ಇನ್ನೂ ಒಳ್ಳೆ ದೊಡ್ಡ ಪ್ಲಾನೇ ಇತ್ತು. ಸೊ ಬಿಸ್ನೆಸ್ಗಳೆಲ್ಲ ತುಂಬ ಪ್ರಾಬ್ಲಮ್ ಇರೋದ್ರಿಂದ ಆಗಷ್ಟು ಏನು ಮಾಡಬೇಕು ಅನ್ನೋ ಅದನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಸೊ ನಿಮ್ಮೆಲ್ಲ ಆಶೀರ್ವಾದ ಕೊಟ್ರಿ, ಸ್ವಲ್ಪ ಸಪೋರ್ಟ್ ಮಾಡಿ, ನಿಮ್ಮ ಮಕ್ಕಳಂತ ತಿಳ್ಕೊಳ್ರಿ, ಲೈಫ್ಗಾಗಿ ಸಪೋರ್ಟ್ ಮಾಡಿ, ದುಡ್ಡಿಗಾಗಿ ಆದ್ರೆ ಬೇಡ, ನಮಗೆ ದುಡ್ಡಂತೂ ಬೇಡ. ಸೊ ಆ ಹುಡುಗರಿಗೆ ಒಂದು ಲೈಫ್ ಕೊಡ್ರಿ, ಸ್ವಲ್ಪ ಸಪೋರ್ಟ್ ಮಾಡಿ. ಸೊ ಈಗಲೂ ನಾನು ಜೀವನ ಬೆಂಗಳೂರಿಂದಾನೇ ಸ್ಟಾರ್ಟ್ ಆಗಿದ್ದರಿಂದ ಕನ್ನಡ ಭಾಷೆ ಅಂದ್ರೆ ತುಂಬಾ ನನಗೆ, ಈ ಬೆಂಗಳೂರು ನನಗೆ ಜೀವನ ಕೊಟ್ಟಿದ್ದು, ಲೈಫ್ ಕೊಟ್ಟಿದ್ದು. ಸೊ ನಾನು ಯೂಸ್ ಮಾಡೋ ಬೈಕ್ ಮೇಲೆ ನಾನು ಅದೇ ಗಾಡಿ ಓಡಿಸ್ತೀನಿ. ನನ್ನ ನಂಬರ್ ಪ್ಲೇಟು ಕನ್ನಡದಲ್ಲೇ ಇರುತ್ತೆ. ಸುಮಾರು ಸಲ ನಾನು ತಿರುಪತಿನಲ್ಲಿ ಅದಕ್ಕೆ ಫೈನ್ ಕಟ್ಟಿದ್ದೀನಿ. ಆದ್ರೂ ನಾನು ನಂಬರ್ ಪ್ಲೇಟ್ ಚೇಂಜ್ ಮಾಡಿಲ್ಲ. ಅಷ್ಟೊಂದು ಅಭಿಮಾನ. ಯಾಕಂದ್ರೆ ಲೈಫ್ ಕೊಟ್ಟಿದ್ದು ಬೆಂಗಳೂರು. ಈ ಮಣ್ಣಿಗೆ ಏನ್ ಕೊಟ್ರೇನು ಅದು ಋಣ ತೀರಲ್ಲ. ನಾನು ಏನ್ ಇವತ್ತು ನಿಮ್ ಮುಂದೆ ನಿಲ್ತಿದ್ದೀನಿ, ಕುಂತಿದ್ದೀನಿ ಅಂದ್ರೆ ಅದು ಇಲ್ಲಿಂದಾನೇ ಬಂದಿದ್ದು. ಸೊ ಲೈಫಲ್ಲಿ ಎಷ್ಟೊಂದು ಸ್ಟ್ರಗಲ್ಸ್ ಬರುತ್ತೆ, ಪ್ಲಸ್ ಮೈನಸ್, ಬಟ್ ಲೈಫ್ ಎಲ್ಲಿ ಸ್ಟಾರ್ಟ್ ಆಯ್ತು? ನಾವ್ ಇವಾಗ ತಿರುಪತಿನಲ್ಲಿ ಇರ್ಬೋದು, ಬಟ್ ಅವತ್ತಿನ ದಿನ ಇಲ್ಲಿ ಈ ಊರು ಬೆಂಗಳೂರು ಇರ್ಲಿಲ್ಲ ಅಂದ್ರೆ ನಾನು ಇವತ್ತು ಇಲ್ಲಿ ಇರ್ಲಿಲ್ಲ. ನಾನು ಅಲ್ಲಿ ಊರಲ್ಲಿ ಏನೋ ಒಂದು ಏನೋ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಇರ್ತಾ ಇದ್ದೆ. ಸೊ ಏನೇನೋ
Over there, look, but the fact they have accepted this as a home, and therefore they've accepted the language as their mother tongue. It's, I think, a sense of pride for Karnataka, and I think we should give them a big hand for that. Number two, to speaking of Gandhi, I've known him over the last 2 years. I've also seen his struggles from afar. Sir also briefly said about whatever struggles there were. I will not get into that again. But he always had this verve that he will achieve it. And he used to ask me, "Sir, do you think I'm capable?" I asked him only one question. "Do you have a producer?" He said, "Yes." I said, "Does the producer believe in you?" He said, "Yes." So I said, "Where is the doubt?" So today I'm sitting here proudly on stage with both of them. God bless you both and wish you and your team all success. Thank you very much.
ಎಲ್ರಿಗೂ ನಮಸ್ಕಾರ. Thank you so much for being here. ಹಾಂ, ನನ್ನ ಹೆಸರು ಐಶ್ವರ್ಯ ದಿನೇಶ್. ನಾನು ಪ್ರೇಮಂ ಮಧುರಂ ಚಿತ್ರದಲ್ಲಿ ಮೇಘನಾ ಅನ್ನೋ ಪಾತ್ರ ನಿಭಾಯಿಸಿದ್ದೀನಿ. ನೀವೆಲ್ಲರೂ ಇಲ್ಲಿ ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಓಕೆ, ಸೊ ನಾನು ಸ್ಕೂಲ್ ಟೈಮಿಂದನೇ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ, ಡಾನ್ಸಿಂಗ್ ಮಾಡ್ತಾ ಇದ್ದೀನಿ. 2016ರಲ್ಲಿ ಮಿಸ್ ಕರ್ನಾಟಕ ಟೈಟಲ್ ಗೆದ್ದಾಗಿಂದ ನನ್ನ ಈ ಪಯಣ ಶುರುವಾಗಿದ್ದು. ಅದು ಫಸ್ಟು ನಾನು 2018ರಲ್ಲಿ ಪುನಾರಂಭ ಅಂತ ಒಂದು ಚಿತ್ರ ಮಾಡಿದ್ದೆ.
ಅದಾದಮೇಲೆ ಗುಡುಗುಡಿಯ ಸೇರಿ ನೋಡೋ ಅಂತ ಇನ್ನೊಂದು ಚಿತ್ರ. ಅದಾದಮೇಲೆ don't tell mother ಅಂತ ಒಂದು ಇಂಡಿಪೆಂಡೆಂಟ್ ಕನ್ನಡ ಫಿಲ್ಮು. ಅದು ಬೂಸಾನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಲಾಸ್ಟ್ ತಿಂಗಳು ಪ್ರೀಮಿಯರ್ ಆಗಿತ್ತು. ಬೆಂಗಳೂರಿಗೆ ನೆಕ್ಸ್ಟ್ ವರ್ಷ ಡೈರೆಕ್ಟರ್ ತರ್ತಾ ಇದ್ದಾರೆ. ಅದಾದಮೇಲೆ ಈಗ ಪ್ರೇಮ ಮಧುರಂ ಮಾಡಿದ್ದೀನಿ. ಮೇಘನಾ ಬಗ್ಗೆ ಹೇಳಬೇಕಂದ್ರೆ, she's a very strong and independent ಹುಡುಗಿ. ಅವಳು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅಂತ ಹೊರಟಿರುವ ಹುಡುಗಿ. ಆದರೆ ಎಲ್ಲರಿಗೂ ಜೀವನದಲ್ಲಿ ಒಂದಷ್ಟು ಚಾಲೆಂಜಸ್ಸು, ಕಷ್ಟಗಳು ಇರುತ್ತೆ. ಸೊ ಅವಳನ್ನ ಸ್ಕೂಲ್ ಟೈಮಿಂದ ಒಂದು ಕೆಲಸ ಸಿಗೋವರೆಗೂ ತೋರಿಸಿದ್ದಾರೆ ಗಾಂಧಿಯವರು. ಸೊ ಕ್ಯಾರೆಕ್ಟರ್ ವೈಸ್ ನನಗೆ ತುಂಬಾ ಕನೆಕ್ಟ್ ಆಯಿತು. ಆ್ಯಕ್ಟಿಂಗ್ ವೈಸು ತುಂಬಾ ರೇಂಜ್ ಇತ್ತು. So I really connected with the film. ಅರ್ಥ ಆಗಿಲ್ಲ ಸರ್. ಹಾಂ, ಕಥೆಯಲ್ಲಿ ಒಂದು ಅಂದರೆ ಆ ಫೀಮೇಲ್ ಲೀಡ್ಗೆ ಒಂದಷ್ಟು ಸುಮ್ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಕಾಣಿಸಿಲ್ಲ. ಒಂದು ಕ್ಯಾರೆಕ್ಟರ್ ಗ್ರಾಫ್ ಇದೆ ಅದಕ್ಕೆ. ಲೈಕ್ ಅವಳು ಹೆಂಗಿರ್ತಾಳೆ, ಸ್ಕೂಲಲ್ಲಿರುವಾಗ ಹೆಂಗಿರ್ತಾಳೆ, ಕಾಲೇಜಿಗೆ ಹೋದಾಗ ಹೆಂಗೆ ಚೇಂಜ್ ಆಗ್ತಾಳೆ, ಮತ್ತು ಅದಾದ್ಮೇಲೆ ಕೆಲಸ ಹುಡ್ಕೋತ್ತಿಗೆ ಹೆಂಗೆ ಒಂದು ಎಲ್ಲರೂ ಬೆಳೀತಾರಲ್ಲ ಹೋಗ್ತಾ. ಸೊ ಆ ಥರ ಆ್ಯಕ್ಟಿಂಗ್ ವೈಸ್ ನಂಗೆ ತುಂಬ ಇಷ್ಟ ಆಯಿತು. ಕರೆಕ್ಟ್. ಹಾಂ, ಶೇಡ್ಸ್ ಇದೆ. ನಂಗೆ ತುಂಬ ಕನೆಕ್ಟ್ ಆಗಿದ್ದು ಸ್ಕೂಲ್ ಟೈಮ್ದು. ಯಾಕಂದರೆ ನಾನು ಸ್ಕೂಲಲ್ಲಿ ಫಸ್ಟ್ ಬೆಂಚಲ್ಲಿ ಕೂರ್ತಿದ್ದೆ, ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಜಾಸ್ತಿ ಬುಕ್ಸಲ್ಲೇ ಓದ್ತಿದ್ದೆ. ಸೊ ಸ್ಕ್ರಿಪ್ಟ್ ಓದಿದಾಗ ಅದು ನಂಗೆ ತುಂಬಾ ಕನೆಕ್ಟ್ ಆಯಿತು, ಇಷ್ಟ ಆಯಿತು. ಮತ್ತು ಚಂದ್ರು ಸರ್ ಜೊತೆ ಆ್ಯಕ್ಟ್ ಮಾಡೋದಂತೂ ಒಂದು ತುಂಬ ಚೆನ್ನಾಗಿತ್ತು. ಅದಾದ ಹಾಂ, ಸಿಹಿ ಕಹಿ, ಅದೇ ಸಿಹಿ ಕಹಿ ಚಂದ್ರು ಅವರೇ. ಸಾರಿ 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 ಸಾರಿ, ಸಿಹಿ ಕಹಿ ಚಂದ್ರು ಸರ್ ಅವ್ರ ಜೊತೆ. ನಿಮ್ಮನ್ನು ಮೀಟ್ ಮಾಡಿದ್ದು ತುಂಬ ಖುಷಿ ಆಯಿತು ಇವತ್ತು. ಅದನ್ನ ಬಿಟ್ಟು
ಸಾಂಗ್ಗಳ ಬಗ್ಗೆ ಲೊಕೇಶನ್ ಶೂಟ್ ಬರಲ್ಲ ಅಂತ ಹೇಳ್ತಿದ್ರು.
ನನ್ನ ಫೇವ್ರೆಟ್ ಸಾಂಗ್ ಬಂದು ಆ ಲಿರಿಕಲ್ ಸಾಂಗ್ ನೀವು ಕೇಳಿಸ್ಕೊಂಡ್ರಲ್ಲ, ಸುನಿಧಿ ಗಣೇಶ್ ಅವ್ರದ್ದು, ಅದು ನಂಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ವಿಡಿಯೋನೂ ಅದೇ ಸ್ಕೂಲ್ ಟೈಮಲ್ಲಿ ಶೂಟ್ ಆಗಿದ್ದು. ಮತ್ತು ಮೌನದ ಮಾತು ತುಂಬ ಚಾಲೆಂಜಿಂಗ್ ಆಗಿತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಯಾಕಂದರೆ ಒಂದು ಕಂಫರ್ಟ್ ಝೋನಿಂದ ಆಚೆ ಬಂದು ಮಾಡಿರುವಂಥ ವಿಡಿಯೋ ಇದು. ಅದೇ ಟೈಮಲ್ಲಿ ಎಷ್ಟು ಸಪೋರ್ಟಿವ್ ಆಗಿ ಪ್ರೊಫೆಷ್ನಲ್ ಆಗಿ ಗಾಂಧಿ ಅವರು ಇದ್ದಿದ್ದಾರೆ ಅಂದರೆ ಅವ್ರ ಸಪೋರ್ಟು ಮತ್ತೆ ಇದು ಇಲ್ಲದೆ ಮಾಡೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಮಂಜು ಸರು ಅಷ್ಟೇ, ಲಿಮಿಟೆಡ್ ಕ್ರೂ ಇದ್ರು, ತುಂಬ ಸಪೋರ್ಟಿವ್ ಆಗಿದ್ರು, ಕಂಫರ್ಟಬಲ್ ಅನಿಸ್ರು. ಇಲ್ಲಾಂದ್ರೆ ಈ ಥರ ಮಾಡೋಕ್ಕಾಗ್ತಿರ್ಲಿಲ್ಲ.
ಅದೇ ಆ ಸಾಂಗ್ ಬಗ್ಗೆ ಹೋದ್ರೆ ನಿಜವಾಗ್ಲೂ ಬರ್ಕೊಂಡ್ವಿ, ಈ ಥರ ಈ ಥರ ಆಗುತ್ತೆ. ಒಂದೊಂದು ಸೀಕ್ವೆನ್ಸನ್ನು 5-5 ನಿಮಿಷದ ಸೀಕ್ವೆನ್ಸ್ ಶೂಟ್ ಮಾಡಿರೋದು ಎಡಿಟ್ಕಿಂತ ಮುಂಚೆ. ಮಾಡಕ್ ಮುಂಚೆ ಹಾನೆಸ್ಟಾಗಿ ಹೇಳ್ತೀನಿ, ಒಪ್ಕೋತೀನಿ, ಅಷ್ಟು ಈಸಿ ಇರಲಿಲ್ಲ ಮಾಡೋದು. ನಡುಗ್ತಿದ್ದೆ ಹೇಳ್ಬೇಕು ಅಂದ್ರೆ. ಸೊ ಅಷ್ಟು ಈಸಿ ಅಲ್ಲ ಸರ್ ಕ್ಯಾಮ್ರಾ ಮುಂದೆ. ಅದು ಚಾಲೆಂಜ್ ಏನಂದ್ರೆ ಸಿಂಗಲ್ ಟೇಕಲ್ಲಿ ಮುಗಿಸ್ಬಿಡ್ಬೇಕು ಅಂತ, ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ ಅದನ್ನೆಲ್ಲ. ಸೊ ನನಗೆ ಆ ಟೈಮಲ್ಲಿ ಐಶ್ವರ್ಯ ನಾವು ಫ್ರೆಂಡ್ಸೇ, ಇದರಿಂದ ಫ್ರೆಂಡ್ಸ್ ಆಗಿ ಇದಾಗಿದ್ದು. ನನಗೇನು what I'm going through ಅವ್ರಿಗೆ ಅರ್ಥ ಆಗ್ತಿತ್ತು, ನನ್ನ ಕಷ್ಟ ಏನು ಅಂತ ಅವ್ರಿಗೆ ಅರ್ಥ ಆಗ್ತಿತ್ತು. ಅಟ್ the same time ಅವ್ರಿಗೂ ಪ್ರಾಬ್ಲಮ್ ಇದೆ, ಬಟ್ ನನಗೆ ಮೋಟಿವೇಟ್ ಮಾಡ್ತಿದ್ರು, ಇಲ್ಲ ನಾವು ಮಾಡೋಣ, ಕೂಲ್, ಟೇಕ್ ಅ ಬ್ರೀತ್ ಆಗುತ್ತೆ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿಸಿ ಹೋಗೋಣ ಮಾಡೋಣ ಅಂತ ಮಾಡಿದ್ದು. ಅಲ್ಲಿ ಏನು ಸ್ಟ್ರಗಲ್ ಆಗಲಿ ಇದಾಗಲಿ ಕಾಣಿಸ್ತಿಲ್ಲ, ಇವತ್ತು ನೀಟಾಗಿ ಕಾಣಿಸ್ತಿದೆ. ಆಡಿಯನ್ಸಿಗೆ ತೋರಿಸಿದಾಗ ಅದು ಕನೆಕ್ಟ್ ಆಗ್ತಿದ್ದಾರೆ. ಸೊ ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ನಾನು ಅದನ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ಹೇಗೆ ಹೇಳಿ, ಒಂದು ಸ್ಟ್ರೆಂತ್ ನನಗೆ ಈ ಸಾಂಗ್ ಇಷ್ಟು ಚೆನ್ನಾಗಿ ಬಂದಿದೆ ಅಂದರೆ ರೀಸನ್ ಅವರೇ. ನನಗೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ನಿಜವಾಗ್ಲೂ ಆಗ್ತಿರ್ಲಿಲ್ಲ. Thank you so much for that.
Thank you as well.
Hello, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ. ನಾನು ಮೂಲತಃ ಕೊಡಗಿನಿಂದ, ಓದಿರೋದೆಲ್ಲ ಇಲ್ಲೇ ಬೆಂಗಳೂರಿನಲ್ಲಿ. ಸೊ ನನಗೆ ಆ್ಯಕ್ಟಿಂಗಲ್ಲೇ ಮುಂದೆ ಹೋಗಬೇಕು ಅನ್ನೋದು ನನ್ನ ಆಸೆ. ಸೊ ನಾನು ಮಾಡ್ಲಿಂಗಿಂದ ಶುರು ಮಾಡಿದೆ ಆ್ಯಕ್ಚುಲಿ 2018 ನಾನು ಕಾಲೇಜ್ ಬಂದಾಗಿಂದ. ಸೊ ಹೀಗೆ ನಡೀತಾ ಇತ್ತು ಮಾಡ್ಲಿಂಗ್, ಆ್ಯಡ್ ಶೂಟ್ಸ್ ಎಲ್ಲ ಬರ್ತಾಯಿತ್ತು. ಅದ್ರಲ್ಲಿ one of the ad ಫಿಲ್ಮ್ಸಲ್ಲಿ ನಂಗೆ ಮಂಜು ಸರ್ ಸಿಕ್ಕಿದ್ದು. ಸೊ ಹಾಗೆ ಈ ಮೂವಿ ನನಗೆ ಸಿಕ್ಕಿದ್ದು. ಸರ್ ರೆಫರ್ ಮಾಡಿದ್ರು. ಓಕೆ ಆಯಿತು, ಫೋಟೋಸ್ ಕಳಿಸಿ ಅಂತೆಲ್ಲ ಹೇಳಿದರು, ಕಳಿಸಿದ್ರು. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ಗಾಂಧಿ ಸರ್, ಪ್ರೊಡ್ಯೂಸರ್ ಸರ್ ಎಲ್ಲರೂ ನೋಡಿದ್ರು. ಸೊ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ರು. ಓಕೆ, ಎಲ್ಲ ಆಯಿತು, ಕಾಲಲ್ಲಿ ಮಾತಾಡಿದೆ. ಒಂದಿನ ಹೇಳಿದ್ರು, ಓಕೆ ಆಫೀಸ್ಗೆ ಬನ್ನಿ, ಸೊ ಮಾತಾಡೋಣ ಮುಂದೆ, ಒಂದು ಸ್ಮಾಲ್ ಆಡಿಷನ್ ಥರ ಇಡ್ತೀವಿ ಅಂತ. ಸೊ ಇಮಿಡಿಯೇಟ್ಲಿ I think ಎಲ್ಲರಿಗೂ ಇಷ್ಟ ಆಯಿತು, because ಆ ಕ್ಯಾರೆಕ್ಟರ್ಗೆ ಏನು ಬೇಕಿತ್ತು ಅವರು ಹೇಳಿದರು. ಅದೇ ಥರ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ. So they like what I did, what I shoot. So okay ಅಂತ ಹೇಳಿ ಒಂದು ವಾರದಲ್ಲಿ immediately they told it's confirmed ಅಂತ. ಅದಾದಮೇಲೆ ಒಂದು ವಾರಕ್ಕೆ they narrated the script. So ಅಲ್ಲಿಂದ ನಮ್ಮ ಜರ್ನಿ ಶುರು ಆಯಿತು. ವರ್ಕ್ಶಾಪ್ಸ್ ಇತ್ತು. ಒಂದು ಸಾಂಗ್ ಇದೆ, ಕೇಳ್ತಾ ಇದ್ರಿ, ಸಾಂಗ್ ನಂದು ಇದೆ, ಬರುತ್ತೆ. ಅದಕ್ಕೆ ರಿಹರ್ಸಲ್ಸ್ ಇತ್ತು, ಅದನ್ನೆಲ್ಲ ಮಾಡಿದ್ವಿ. ಸೊ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ನಂದು ಚಾರ್ಮಿ ಅಂತ ಕ್ಯಾರೆಕ್ಟರ್ ನೇಮು. ಸೊ ಅವ್ರು ಹೇಳಿದ್ರು ಗಾಂಧಿ ಅವರು, there are stages of love ಅಂತ. ಸೊ ಅದ್ರಲ್ಲಿ ಒನ್ ಆಫ್ the stages ಈ ಕ್ಯಾರೆಕ್ಟರ್ ಎಂಟರ್ ಆಗುತ್ತೆ.
So this character arc ಬಂದ್ಬಿಟ್ಟು she is a very matured, ತುಂಬ ಪ್ರಾಕ್ಟಿಕಲ್ ಮತ್ತು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಅವಳಿಗೆ ಏನು ಅನ್ಸುತ್ತೋ ಅದನ್ನು ಹೇಳೋ ಕ್ಯಾರೆಕ್ಟರ್. I hope ಅದನ್ನು ನಿಭಾಯಿಸಿದ್ದೀನಿ ಅಂತ. And I like to thank for the opportunity Gandhi ಸರ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ. ಎಸ್, ಸೊ ನೀವೆಲ್ಲರೂ ದಯವಿಟ್ಟು ಬಂದು 14ನೇ ತಾರೀಕು ಥಿಯೇಟರಲ್ಲೇ ಮೂವಿನ ನೋಡಿ. ಹೊಸೊಬ್ರು ಮೂವಿ ಇದು, ಎಲ್ಲ ನ್ಯೂ ಕಮರ್ಸು. ಆ್ಯಂಡ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ನಾನು ತುಂಬ ತುಂಬ ಧನ್ಯವಾದಗಳು, ಸಾರಿ, ಧನ್ಯವಾದಗಳು. ಎಲ್ಲರೂ ದಯವಿಟ್ಟು 14ನೇ ತಾರೀಕು ಬಂದು. ಇನ್ನು ಇದಕ್ಕೆ ಏನೇನು ನೀವು ಕೇಳಿದ್ರಿ, ಸಾಂಗ್ಸ್ ಇದೆ, ಇನ್ನು ನನ್ನ ಜೊತೆ ಏನು ಮಾಡಿದ್ದಾರೆ ಅಷ್ಟೊಂದು ರಿವೀಲ್ ಮಾಡಿಲ್ಲ. ಸೊ ನೀವು ಮೇ ಬಿ ಬಂದು ಥಿಯೇಟ್ರಲ್ಲಿ ನೀವು ನೋಡಿ ಹೇಳಬೇಕಾಗುತ್ತೆ. I hope everybody likes the film. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ, ಮಂಜುನಾಥ್ ಹೆಗ್ಡೆ. ಆಲ್ರೆಡಿ ನಾನು ಕನ್ನಡದಲ್ಲಿ ಇದು ಬಂದು ನಂದು 9th movie. So Marathi, ಇನ್ನು 2-3 ಲ್ಯಾಂಗ್ವೇಜಸ್ ಮಾಡಿದ್ದೀನಿ, ಕೊಂಕಣಿ ಆ ಥರ. ಸೊ ಈ ಮೂವಿಗೆ ಅಂದರೆ ಆಲ್ರೆಡಿ ಡೈರೆಕ್ಟರ್ ಹೇಳ್ದಂಗೆ ಸ್ಟಾರ್ಟಿಂಗಿಂದನೂ ಇಬ್ಬರು ಕುತ್ಕೊಂಡು ಸ್ಕ್ರಿಪ್ಟ್ ಟೈಮಿಂದ ಹಿಡಿದು ಲೊಕೇಶನ್ ಇರ್ಬೋದು, ಪ್ರತಿಯೊಂದು ಮೂಮೆಂಟ್, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಇಬ್ಬರು ಜೊತೆಗೆ ವರ್ಕ್ ಮಾಡಿದ್ದೀವಿ. ಸೊ ಮೂವಿ ಬಗ್ಗೆ ಹೇಳಬೇಕು ಅಂದರೆ, ಇದು ಪ್ರೆಸೆಂಟ್ ಯೂತ್ ಇದಾರಲ್ಲ, ಅವರಿಗೆ ತುಂಬ ಕನೆಕ್ಟ್ ಆಗೋ ಮೂವಿ. ಅಂದರೆ ಅವ್ರದ್ದು ಲವ್ ಮತ್ತು ಕ್ಯಾರಿಯರ್ ಮಧ್ಯದಲ್ಲಿ ಪ್ರಾಬ್ಲಮ್ಸು ಅಥವಾ ಇಶ್ಯೂಸ್ ಬಂದಾಗ ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತಿದ್ದಾರೆ ಇವಾಗಿನ ಯೂತ್. ಸೊ ಅದರ ಮೇಲೆ ಇವರು ಕಾನ್ಸೆಪ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ವರ್ಕ್ಗೂ ತುಂಬ ಏನಂತಾರೆ, ನನ್ನ ವರ್ಕಿಗೆ ತುಂಬ ಸ್ಕೋಪ್ ಇತ್ತು. ಸೊ ಆರ್ಟಿಸ್ಟ್ಗಳು ತುಂಬ ಇದ್ದರು. ಸೊ ಎಲ್ಲರನ್ನೂ ಮ್ಯಾನೇಜ್ ಮಾಡಿಕೊಂಡು, ಅಂದರೆ ಒಂದು ನನ್ನ ಕಂಫರ್ಟ್ ಲೆವೆಲ್ಗೆ ಅವ್ರನ್ನ ತಂದ್ಕೊಂಡು ಶೂಟ್ ಮಾಡೋದು ತುಂಬ ಚಾಲೆಂಜಿಂಗ್ ಆಗೂ ಇತ್ತು. ಸೊ ಅದನ್ನು ಹ್ಯಾಂಡಲ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ನಿಮ್ಮದೆಲ್ಲ ರೆಸ್ಪಾನ್ಸ್ ನೋಡಿದ ಮೇಲೆ ಗೊತ್ತಾಗಬೇಕು. ನನ್ನ ವರ್ಕು ಪ್ಲಸ್ ಮೂವಿಗೆ ಸಕ್ಸಸ್ಸು ಸಿಗಲಿ, ಎಲ್ಲರಿಗೆ ಸಪೋರ್ಟ್ ಮಾಡಿ. Thank you.